ಹೊರಟು ಹೋಗು, ನನ್ನ ಕಣ್ಣ ಎದುರಿಗೆ ನಿಲ್ಲಬೇಡ. ಹೋಗು, ನಿನ್ನ ಮಿಂಡನೊಂದಿಗೆ ಹೋಗಿ ಜೀವನ ನಡೆಸು.
ಇಲ್ಲ ಸ್ವಾಮಿ.
ಹೋಗು, ನನ್ನ ಕಣ್ಣೆದುರಿಗೆ ನಿಲ್ಲಬೇಡ. ಎಲ್ಲಾದ್ರೂ ಹಾಳಾಗಿ ಹೋಗಿ ಬಾವಿ ಬಿದ್ದು ಸಾಯಿ.
ನೀನು ಬದುಕಬೇಕು. ಹೆಣ್ಣಿನ ಕಣ್ಣೀರಿನ ಶಾಪ ಏನೆಂಬುದು ಈ ಸಮಾಜಕ್ಕೆ ತಿಳಿಯಬೇಕು. ನೀನು ಬದುಕಬೇಕು ಸೀತಾ, ನೀನು ಬದುಕಬೇಕು.
ಹೌದು, ಇನ್ಮೇಲೆ ಸತ್ಯವನ್ನ ಸುಳ್ಳನ್ನ ಸತ್ಯ ಅಂತ ತಿಳಿದುಕೊಂಡು ನನ್ನ ಪತಿ ನನ್ನನ್ನ ಬೇಡ ಅಂತ ಮನೆಯಿಂದ ಆಚೆ ಹಾಕುವಾಗ ನಾನಿನ್ನು ಯಾರಿಗೆ ಬದುಕಲಿ? ಇಲ್ಲ, ನಾನು ಬದುಕಬಾರ್ದು, ನಾನು ಸಾಯ್ಬೇಕು, ನಾನು ಬದುಕಬಾರ್ದು, ನಾನು ಸಾಯ್ಬೇಕು. ಇಲ್ಲ, ನಾನಾಗಿ ಸತ್ತು ಹೋಗ್ಬಿಟ್ರೆ ಸತ್ಯ ಸಂಗತಿ ಸಮಾಜಕ್ಕೆ ತಿಳಿಯೋದು ಹೇಗೆ? ಇಲ್ಲ, ಸತ್ಯ ಏನನ್ನೋದು ನನ್ನ ಪತಿಗೆ ಗೊತ್ತಾಗುವವರೆಗೂ ನಾನು ಜೀವಂತವಾಗಿರ್ಲೇಬೇಕು, ನಾನು ಜೀವಂತವಾಗಿರ್ಲೇಬೇಕು, ನಾನು ಜೀವ.
ಕೂಗಾಡಲಿ, ಹೋರಾಡಲಿ, ಎಮ್ಮೆ ನಿನಗೆ ಮಕ್ಕಳಿಲ್ಲ, ಎಮ್ಮೆ ನಿನಗೆ ಕಾಡಿಲ್ಲ. ಹುಲ್ಲು ಮನೆಗೆ ಗಣಪತಿ ಅರುಕತೆ ಎಮ್ಮೆ ಸಾಕುವೆ. ನಮ್ಮದೊಂದು ಎಮ್ಮಿ ಕಳ್ಕೊಂಡು ನನ್ನ ಕುಡು ಶಟಗೊಂಡು ಜಗಳ ಮಾಡಿ ಊರು ಬಿಟ್ಟು ಓಡೋಗೈತಿ. 6 ಅಂಗಲ ಎತ್ತರ, 3 ಅಂಗಲ ಉದ್ದ ಉಳ್ಳ ಬಾರಿ ಮೈಕಟ್ಟ ಹೊಂದಿರುವ ಎಮ್ಮೆ ಯಾರಿಗ್ಯಾರ ಸಿಕ್ಕವ್ರು ತಂದು ಕೊಟ್ರ ಅದರ ಮಗಳನ್ನ ಅವ್ರಿಗೆ ಫ್ರೀ ಆಗಿ ಕೊಡ್ತೇನೆ.
ಈ ಎಮ್ಮಿ ಹುಡುಕೊಂಡು ಹೋಗ್ಲಿಲ್ಲ ಅಂದ್ರ ನಮ್ ಸಾವ್ಕಾರ ನನ್ನ ಊಟನೂ ಹಾಕುದಿಲ್ಲ, ಮನ್ಯಾಗನೂ ಇಟ್ಕೊಳ್ಳೋದಿಲ್ಲ. ಈಗ ಎಮ್ಮಿ ಎಲ್ಲಿ ಹೋಗೈತು ಏನು ಒಂದು ಗೊತ್ತಾಗಲ್ದು. ಬಾರ್ವಾ ನನ್ನ ಎಮ್ಮೆವ್ವ, ಎಲ್ಲದಿ ಬಾರ್ವಾ? ದಿನಾನು ನನಗೆ 2 ಲೀಟರ್ ಹಾಲು ಕೊಡ್ತಿದ್ದಲ್ಲೋ ನನ್ನ ಎಮ್ಮೆವ್ವ, ನಿನ್ನ ಬಿಟ್ಟು ನಾ ಹೆಂಗ ಬದುಕಲು? ನನ್ನ ಎಮ್ಮೆವ್ವ, ದಿನ ನಿನ್ನ ಕೂಡ ಮಲ್ಕೋತಿದ್ನಲ್ಲೋ ನನ್ನ ಎಮ್ಮೆವ್ವ, ನಾ ನಿನ್ನ ಬಿಟ್ಟು ಹೆಂಗ ಬಾಳಲು ನನ್ನ ಎಮ್ಮೆವ್ವ? ಯಾರ ಮನ್ಯಾಗ ನೀವ ಹರ್ಕೊಂಡಾರ ಬಾರುವ ಎಮ್ಮೆವ್ವ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳೆಯರು ಇಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹುಡುಗರೇ, ಯಾರು ನೀನು, ಯಾರು ನೀನು, ಹೇಳು ಸಲುವೆ, ಸಲುವಿನ ಹೂವೇ, ಸೌಗಂಧ ಹೂವಿನಲ್ಲಿ ಸೇರಿದಂತೆ ಸೌಂದರ್ಯ ನೀರಿನಲ್ಲಿ ಸೇರಿದಂತೆ ಸಂಗೀತ ನನ್ನಲ್ಲಿಯೂ ಸೇರಿದಂತೆ. ಏ ಹುಡುಗಿನ ಎಮ್ಮೆ ಗಿಮ್ಮೆ ಅಂತ ಕರ್ಯಾಕತ್ತಿದ್ದಿ ಯಾಕ? ಮೈಯಾಂಗ್ ಸೊಕ್ಕೇನ? ನಳ ಮುಚ್ಚ್ ಕಳ್ಸ್ಬೇಕ, ಎಚ್ಚರದಿಂದ ಮಾತಾಡ್ ಒಂದಿಟ.
ಅಲ್ಲಿ ಇವಳು ನನ್ನ ಎಮ್ಮೆ ಕಳ್ಕೊಂಡು ನಾ ತುಕ್ಕದಾಗದೇನಿ, ಈ ಎಮ್ಮೆ ಬಂದು ನನ್ ಕುಡ್ ಜಗಳ ತೆಗೆದೈತಿ. ಇದು ಗೊಟ್ಟೆ ಮೀಸ ಕಾರಿದ ಅಂದರೆ ಇದಕ್ಕೆ ಸಿಟ್ಟು ಬಂದೈತೆ.
ಲೇ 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 ಲೇ, ಗಡ್ಡೆಮೆ ಪಡ್ಡೆಮೆ ಅಂತೇನ? ಯಾಕ ನಮ್ಮ ಅಪ್ಪಗೆ ಹೇಳಂದ್ರ ನಿನ್ ಚರ್ಮ ಸುಲು ಬಿಡ್ತಾನ ನೋಡ. ನಮ್ಮ ಅಪ್ಪಗೆ ಹೇಳಿಲ್ಲ ಅಂದ್ರೆ ನಾ ನಮ್ಮ ಅಪ್ಪನ ಮಗನ ಅಲ್ಲ.
ಬಾ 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 ಬಾ, ನಿಮ್ಮ ಅಪ್ಪ ದೊಡ್ಡ ಬಿನ್ ಲಾಡ್ಯಾನ. ಏ ಹೋಗಲೇ, ಏ ಹೋಗ, ಏ ಹೋಗಲೇ ಅಂಕುಶ ಹೋಗ.
ಏ ನನಗ ಹೋಗಲ್ಲ ಅಂತೇನ? ನೋಡಲಿ, ನಾನು ಸಿಟ್ಟು ಬತ್ತಂದ್ರ ನನ್ನ ಬಾಯಾಗ ಏನ್ ಬರ್ತಾವ ಅನ್ನೋದು ನನಗ ಗೊತ್ತಿಲ್ಲ.
ಏನ್ ಮಾಡಕ್ ನೀನು ಮಾಡವ, ಎದಕ್ ಬರ್ತಿ? ಬಾ. ಸದರ್ ಮ್ಯಾಗಿನ ಕಣಗಾಲ್ ಹಿಡ್ಯಾಕ್ ಬರ್ತೀವ, ಇನ್ನು ಮಲ್ಲರ ಕುಸ್ತಿ ಹಿಡ್ಯಾಕ್ ಬರ್ತೀವ, ಎದಕ್ ಬರ್ತೀವ? ಬಂದ್ ಬಿಡ ನಿಮ್ಮ ಅಪ್ಪಗ ನೀವು ಹುಟ್ಟಿದ್ರ ಬಂದ್ ಬಿಡ.
ಅಲಲಲಲಲಲಲ. ಕೆಂಪು ಮೂತಿನ ಯಾವ ಮಂಗ್ಯ ನಂಗ
ರಾಪ
ಮಂಗ್ಯ ನಂಗ ಕೆಂಪು ಮಾರಿ ಮಾಡ್ಕೊಂಡ್ ಎಟ್ಟು ಮಾತಾಡ್ತ ಬಾರ ಒಡಕ್ ಮೈತ ಬಾರ ಒಂದ್ ಕೈ ನೋಡ ಬರ್ತಾನೆ.
ಈ ಮುಂದ ಅಸಹ್ಯ ಆಗಬಾರ್ದು. ಬಾ, ಎದಕ್ ಬರ್ತೀಯ?
ಬಾರ.
ಅವ್ವ ನಮ್ಮಲ್ಲ ಯವ್ವ, ನನ್ನ ಗರ್ಭ ಚೀಲನ ಹರಿದಳು ಇವಳು. ಅವಳ ಇಟ್ಟಿಗ ಕೈ ಹಾಕಿದಳು ಇವಳು. ಅವಳ ಮನುಷ್ಯನ ಅದಾಳು, ಇವರು ದನ ಅದಾಳು ಇವಳು. ಅವಳ ಅವ್ವ ನಾವಲ್ಲ ಯವ್ವ,
ಏ ಏ ಏ ಸಿಕ್ಕಂಗ ಮಾತಾಡ್ಬೇಡ, ಹೆಂಗಾರ ಮಾತಾಡ್ದ ಕಣ್ಣ ಕಿತ್ ಕೈಯ ಕೊಟ್ಟೆ ನೋಡು, ಹುಷಾರ.
ತಪ್ಪಾತ್ ಬಿಡುವ. ಇನ್ನೊಂದ್ ಸಾರಿ ಸಡ್ಡಕ ಬರುದಿಲ್ಲ, ನನಗೆ ಕ್ಷಮಿಸಿ ಹೋಗೋದು ಬಿಡುವ, ಕ್ಷಮಿಸಿ ಹೋಗೋದು ಬಿಡ.
ಹಿಂಗ ಬಾ ನೋಡ ದಾರಿಗ. ಏನ್ ನಿನ್ ಹೆಸರು?
ನನ್ನ ಹೆಸರು ಶಕುನಿ, ನಮ್ಮ ಅಪ್ಪನ ಹೆಸರು ಹೂಗೋಣಿ, ನಮ್ಮ ಅಡ್ರೆಸ್ಸು ಶಗನಿ, ನಮ್ಮೂರು ಹರ್ಕೋನಿ.
ಏ ಏ ಏ ಮಣ್ಣು ಮಂದ್ಯವ, ಆ ಚಂದಂಗರ ಹೆಸರು ಹೇಳ. ಹರೆ ಕುನ್ನಿ ಅಂತ.
ಮತ್ ನಾ ನಿಮ್ಮ ಒಬ್ಬರು ಕರೆಕುನ್ ನಾನು ಹರಕೋನಿ ಅಂದಿದ್ದ. ಆದ್ ಬಿಡ್ತೇನೆ, ಆದೋಲ್ ಬಿಡ್ರೆ. ನಿನ್ನ ಹೆಸರೇನು?
ನನ್ನ ಹೆಸರ ಚಂಪಾನಿ ಅಂತ. ಎಲ್ಲಾರು ನನ್ನ ಪ್ರೀತಿಯಿಂದ ಚಂಪಿ ಚಂಪಿ ಅಂತ ಕರೀತಾರ.
ವಾ ವಾ ವಾ, ನಿನ್ನ ಹೆಸರು ಬಂಬಾಟ್, ನಿನ್ನ ಮೂಗುನು ಬಂಬಾಟ್, ನಿನ್ನ ಹಲ್ಲುನು ಬಂಬಾಟ್, ನೀ ಹಾಕಿರೋ ಡ್ರೆಸ್ನು ಬಂಬಾಟ್, ಒಟ್ಟೆ ನಿನ್ನ ಬಂಬಾಟನೇ ಬಂಬಾಟ. ಆ ಸಯ್ಯೇ, ನಿನ್ನ ಮದುವೆ ಆಗತ್ತಿಲ್ಲ?
ನನ್ನ ಮದ್ವೆ ಗಪ್ಪ, ಅದಕ್ಕಿಂತ ಮುಂಚೆ ಒಂದ್ ಮಾತು ಹೇಳ್ತೇನೆ. ನನಗೊಂದು ಬಾಳ ಇಷ್ಟ ಆತ್ ನೋಡಿ, ಏನ್ ಗೊತ್ತೇನಾ? ತೆಳಗಿಂದ ತೆಳಗ, ಮ್ಯಾಲಿಂದ ಮ್ಯಾಲ, ನಡುವಿನ ಜಾಗ ಏ ತೆಳಗಿಂದ ತೆಳಗ ಮ್ಯಾಲ. ಎಲ್ಲಿ ನೋಡ ಮಾವ.
ನನ್ನ ಮದ್ವೆ ಏನ ಆಗಿಲ್ಲ. ನಮ್ಮಪ್ಪ MLA ಕೊಟ್ಟ ಮತ್ ನಾನು.
ನಿಮ್ಮ ಅಪ್ಪ ನೀನು ಎಮ್ಮಿಗಾರ ಕೊಡುವಲ್ಲ, ಕ್ವಾನಕಾರ ಕೊಡುವಲ್ಲ, ನನಗೇನು ಬರುದು ಪತ್ತಿ ಕಾಯಿ. ನಿನ್ನ ತರ್ಪಿ ಯಾವ್ದಾರು ಟಕಲ್ ಕಣ್ಣೆ ಆಯ್ತದ?
ಅಲ್ಲ ಶಕುನಿ, ತಡಕಂತ ಕನ್ಯಾ ಬೇಗ ತಗೊಂಡ ನೀ ಏನ್ ಮಾಡ್ತಿ ಹೇಳ?
ಒಳ್ಳಗ ಕರ ಕೊಡ್ತೆ. ಯಾರು ಜಾಸ್ತಿ ಗೊತ್ತಾಗೋಲ್ಲ. ಮದ್ವಿ ಮಾಡ್ಕೊಳಕ್ ಕನ್ಯಾ ಕೇಳಿದ್ನೆ.
ನಿನಗ್ ಯಾರು ಇಂತ ಮಿಂಗೆ ಅಂತ ಮೋದಿ ತಗೊಂಡ್ ನಿನಗ್ ಯಾರು ಕನ್ಯಾ ಕೊಡ್ತಾರ ಹೋಗೋಣ ಹೋಗು.
ಏ ಚಂಪಿ, ಮುಚ್ಚಲೆ ಬಾಯಿ. ನನ್ನ ಪವರ್ ಇನ್ನೂ ಗೊತ್ತಿಲ್ಲ. ನಾನು ಚುಟ್ಕಿ ಹೊಡೆದ ಆಯ್ತದ ಸಾಕ, ಎಲ್ಲ ಎಮ್ಗಳ ಒಂದು ಪಾಳೆ ಹಸ್ತಾವ ನನಗ.
ಯಾಕ್ ಪಾಳೆ ಹಸ್ತಾವು?
ಅವ್ವ ನಾವಲ್ಲ ಯವ್ವ, ನಾನ್ ನಿಂಡ ಬಾ ನಿನ್ನ ಹಿಂಡ ಬಾ ಪಾಳೆ ಹಸ್ತಾವ.
ಅಲ್ಲ, ಅಕಸ್ಮಾತ್ ನಾ ಏನೋ ದೊಡ್ಡ ಮನಸ್ಸು ಮಾಡಿ ನಿನ್ ಮದ್ವಿ ಮಾಡ್ಕೋತೇನಂದ್ರ ಏನ್ ಮಾಡ್ತಿ?
ಏನ್ ಮಾಡುದ? ನಿನಗೆ ಎಮ್ಮಿ ಹೆಂಗ ಬೋಳ್ಸ್ಬೇಕಂತ ಕಲಿಸ್ತೇನೆ, ಎಮ್ಮಿ ತುಪ್ಪ ಹೆಂಗ ಸ್ವಚ್ಛ ಮಾಡ್ಬೇಕಂತ ಕಲಿಸ್ತೇನೆ. ಮತ್ತೆ ನೀ ಎಮ್ಮಿ ಹೆಂಗ್ ಗಬ್ಬ ಹೇಳಕ್ ಬಂದಂದ್ರ ನೀನು ಪಾಲೆ ತಾನು ಮಾಡ್ತೇನೆ. ಮತ್ತಿನ್ನೇನು ಮಾಡ್ತೇನೆ.
ಯಪ್ಪ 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 ಯಪ್ಪ, ನಾನಂತೂ ಸತ್ರು ಈ ಜನ್ಮ ನಾನು ನಿನ್ನೇನ್ ಮದ್ವೆ ಆಗೋದಿಲ್ಲ.
ಮತ್ತೆ ಎಂತ ಹುಡುಗ್ಬೇಕಲ್ಲಿ ನಿನಗ? ಒಂದ್ ನೈಂಟಿ ಹಾಕೊಂಡು ನೈಟಿನ್ಯಾಗ ಒಂದ್ ಟೈಟಿನ್ಯಾಗ ನೈಟಿ ಕಳೆದು ಫೈಟ್ ಮಾಡುವಂತ ಕಂಡ ನಿನಗ. ನಿನ್ನಂತ ಹುಡುಗ ಸುಮ್ಮನೆ ಸುಡಿದಾದ್ರು ಸಿಗೋದಿಲ್ಲ.
ನೋಡು, ನೀನಂತ ನಾ ಮದ್ವೆ ಆಗೋದಿಲ್ಲ. ಬೇಕಾದ್ರ ನಿನ್ನ ಇಟ್ಕೋತೇನೆ ನೋಡು.
ಆ ನೀ ನಾನು ಇಟ್ಕೊಂತಿ? ಅವ್ವ ಒಳ್ಳೆ ಯವ್ವ ಇಟ್ಕೊಂತಾಳ. ಎಲ್ಲಿ ಕಾಲ್ ಎಲ್ಲಿ ಕಾಲೆ ಎಲ್ಲಮ್ಮ
ಎಲ್ಲ ಮಾಲೆಲ್ಲ ಎಲ್ಲಿ ಕಾಲೆ ಕಾಲೆ ಎಲ್ಲಿ ಕಾಲೆ ಕಾಲೆ ಎಲ್ಲವನ್ನೆಲ್ಲ ಎಲ್ಲಿ ಕಾಲೆ ಕಾಲೆ.
ತಾಯಿ ಎಲ್ಲಮ್ಮ.
ಬಾಳ ಮಂದಿ ಭಕ್ತರ ಮಾಡಿದೆ ಎಲ್ಲ ಬಾಲೆಲ್ಲ ದೇವಲೋಕ ಎಂತ ದೇವನ. ಬಾಳ ಮಂದಿ ಭಕ್ತರ ಮಾಡಿದೆ ನಾಯವ್ವ ದೇವಲೋಕ ದಿವ್ಯ ಮಾಡಿದೆ. ಗಂಡಸುರ್ನೋದ ಹೆಂಗಸರು ಮಾಡಿ, ಹೆಂಗಸರ್ನೋದ ಗಂಡಸರು ಮಾಡಿ, ಹೆಂಗಸರ್ನೋದ ಗಂಡಸರು ಮಾಡಿ, ಹೆಂಗಸರು ಹೋದ ಹೆಂಗಸರು ಅವರು ಹೋದ ಇವರು ತಂದ ಇವರು ಎಲ್ಲಿ ಕಾಲೆ ಎಲ್ಲಿ ಕಾಲೆ ಎಲ್ಲ ಬಾಳೆಲ್ಲ ಎಲ್ಲಿ ಕಾಲೆ ಎಲ್ಲಿ ಕಾಲೆ.
ಏಳು ಏಳು ಕೊಟ್ಟು ಎಲ್ಲ.
ಸಿಟ್ಟ ಬ್ಯಾಡನೆ ಬಿಟ್ಟ ಬ್ಯಾಡನೆ, ನನ್ನ ನಿನ್ನ ಪ್ರೀತಿ ಸುದ್ದಿ ಆಗೈತನೆ. ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ. ಅಲ್ಲ,
ಹತ್ತ ಹುಡುಗಿ ಬಂದ್ಯಾಗ ಹಣಕಿ ನೋಡಬ್ಯಾಡ ಕಿಂದ್ಯಾಗ, ಬಣ್ಣದ ಬಳಿಯ ಕೊಡಸತೇನ ಬಾರ ಜಾತ್ರ್ಯಾಗ, ಬಣ್ಣದ ಬಳಿಯ ಕೊಡಸತೇನ ಬಾರ ಜಾತ್ರ್ಯಾಗ. ಅತ್ತ ಹುಡುಗಿ ಬಂದ್ಯಾಗ ಹಣಕಿ ನೋಡಬ್ಯಾಡ ಕಿಂದ್ಯಾಗ, ಬಣ್ಣದ ಬಳಿಯ ಕೊಡಸತೇನ ಬಾರ ಜಾತ್ರ್ಯಾಗ, ಹುಡುಗಿ ಬಣ್ಣದ ಬಳಿಯ ಕೊಡಸತೇನ ಬಾರ ಜಾತ್ರ್ಯಾಗ.
ಗುಂಗ ಹಿಡ್ಸ್ಯಾನ ಹುಡುಗ ತಲೆಯ ಕೆಡ್ಸ್ಯಾನ, ಗುಂಗ ಹಿಡ್ಸ್ಯಾನ ಹುಡುಗ ತಲೆಯ ಕೆಡ್ಸ್ಯಾನ, ಮಾತ ಕರಿತಾನ ನನ್ನ ಮಾತ ಕರಿತಾನ, ಮಾತ ಕರಿತಾನ ನನ್ನ ಮಾತ ಕರಿತಾನ. ಏನ್ ಗೊತ್ತನ ಕಿಸೋಡಾಕ ಗುಂಗ ಹಿಡ್ಸ್ಯಾನ ಹುಡುಗ ತಲೆಯ ಕೆಡ್ಸ್ಯಾನ, ಗುಂಗ ಹಿಡ್ಸ್ಯಾನ ಹುಡುಗ ತಲೆಯ ಕೆಡ್ಸ್ಯಾನ. ಹಂಗಲ್ಲ, ನಮ್ಮ ಮನೆ ಅಂತೂ ಎಮ್ಮೆ ಕಾಯಕ್ ಯಾರಿಲ್ಲ, ನಿನ್ನ ಎಮ್ಮೆ ಕಾಯಕನ ಇಟ್ಕೋತೀನ ಅಂತ ಹೇಳಿ ನಾನ.
ಆಯ್ತು ಬಿಡ, ನಾನ್ ಎಮ್ಮಿ ಕಾಯಕ ರೆಡಿ.
ಹಂಗಾದ್ರ ನೀ ನನ್ ಕೈ ಹಿಡಿ ಹೊಡಿ ಒಂಬತ್ತು ಮಾಸ್ತರ.
ನಾನು ಕೈ ಹಿಡಿಬೇಕ? ಅವ್ವ ನಾ ಒಲ್ಲೆ ಯವ್ವ, ಹೆಂಗ್ ಕೈ ಹಿಡಿದು?
ನೋಡು, ಹಿಡುವೊಂದು ಪದ ಒಗಿ ಅಂತಲ್ಲ ಇದ ಹುರುಪಿನಾಗ.
ಸರಳ ಸರಳ ಸರಳ.
ಸರಳ ಸರಳ ಸರಳ.
ಯಾರೋ ಬರಾಕತ್ತಾರ ಇಲ್ಲೇ.
ಏಕತರಿ ಸಂಸಾರಕ್ಕೆ ಯಾವ ಯಾವ ಕೈ ಭಗವಾನ್ कितना बदल गया हिंदुस्तान। एक तरी संसार के आओ याओ कई भगवान, कितना बदल गया हिंदुस्तान, कितना बदल गया हिंदुस्तान। ಸೂರ್ಯನು ಬದಲ, ಚಂದ್ರನು ಬದಲ, ನಾ ಬದಲಾದೆಲೆ, कितना बदल गया हिंदुस्तान। एक तरी संसार के आओ क्या कई भगवान, कितना बदल गया इंसान, कितना बदल गया इंसान।
ಶನಿ
ಗಾಡಿ
ಮತ್ತೆ ನಮ್ಮೂರಾಗ ಯಾವರ ಹೊಸ ಗಾಡಿ ಬಂದಾವ ಏನ್ ಕಣ್ಲ?
ಬಂದಾವ್ರಿ ಶೆಟ್ರೆ, ಬಂದಾವ್ರಿ. ಟಾಟಾ ಮ್ಯಾಜಿಕ್ ಬಂದೈತಿ, ಬೋಲೋರು ಗಾಡಿ ಬಂದೈತಿ, ಅಂಬೂಜ ಗಾಡಿ ಬಂದೈತಿ. ಮೊನ್ನೆ ನಾನು ಅಂತಂದೇನ್ರಿ, ನಾನು ಅಂತಂದೇನ್ರಿ.
ಆ ಗಾಡಿ ಅಲ್ಲಲೇ ತಮ್ಮ, ಆ ಗಾಡಿ ಅಲ್ಲ, ಹುಡುಗ್ಯಾರ್ಲೇ ಅಪ್ಪ, ಹುಡುಗ್ಯಾರ ಹುಡುಗ್ಯಾರ ಬಂದಾರ ಅಂತ ಮಾಡಿರಲೇ.
ಯಾರ್ದಾರ ಕಾರ್ ಮೇಲೆ ಹುಡುಗಿ ಮಗನಾಡಿ. ಆ ಗಾಡಿ ಯಾವ ಬಂದಲ್ ನೋಡ್ರಿ ಶೆಟ್ರ, ಯಾವ ಬಂದನೇ ಇಲ್ಲ. ನಮ್ಮ ಊರಿದ್ರಿ ಯಾವ ಹೊಸ ಗಾಡಿ ಬಂದನೇ ಇಲ್ಲ. ಆ ಶೆಟ್ರ, ಈಚೆ ಕಡೆ ಒಂದ್ ಯಾವ್ದೋ ಗಾಡಿ ಸೈಕಲ್ ಕಂಡ ಕಾಣಕತ್ತೈತಲ್ರಿ.
ಹೌದಲೇ ತಮ್ಮ, ಹೌದಲೇ. ಆ ಈಕಿನ ನೋಡಿದ್ರೆ ನನ್ನ ಮಗಳು ಚಂಪಾಕಲಿ ಕಂಡಂಗ ಕಾಣ್ತಾಳು. ಯವ್ವ ಮಗಳ ಚಂಪಾಕಲಿ ಬಾ ಬಾ.
ಯಾಕಪ್ಪ ಕರ್ದಿದ್ದಿ?
ಅಲ್ಲ ನಿನ್ನ ಅವನ ಕಾಲೇಜಿಗೆ ಹೊಕ್ಕೇನಂತ ಹೇಳಿ ನನ್ನಂತಲ್ಲಿ 100 ರೂಪಾಯಿ ನೋಟಿಸ್ಕೊಂಡ್ ಬಂದಿ. ಅಲ್ಲ, ನಾನು ಅದ್ರ ಸಾಲ ಮಾಡೇನಿ. ಆ ಸಿಗಳಿ ಮೇಲೆ ಕೊಟ್ಟು ಕಷಾನ ಈಗ 100 ರೂಪಾಯಿ ಅಲ್ವೇ, ಅದನ್ನ ಕೊಟ್ಟು ಕಷಾನ ಈಗ 100 ರೂಪಾಯಿ. ಕಾಲೇಜ್ ಬಿಟ್ಟು ಇದನ್ನ ಮಾಡ್ಕೊಂತ ಕೂತೀವಿ ಮಂಗ್ಯಾನಂಗ. ನಡಿವ ಕೈ ಕಾಲೇಜಿಗೆ.
ಯಪ್ಪ, ಇವ ಎಮ್ಮಿ ಕಾಯವ ಹೊಸಬದಾನ. ನಮ್ಮ ಮನ್ಯಾಗ ಎಮ್ಮಿ ಕಾಯ ಯಾರು ಇಲ್ಲಲ್ಲ, ಅದಕ್ಕೆ ಎಮ್ಮಿ ಕಾಯ ಬರ್ತೀನಿ ರೇ ಅಂತ ಕೇಳಾಕತ್ತೀನಿ ಅವ್ರನ್ನ.
ಅಲ್ವೇ, ಕಾಲೇಜ್ ಬಿಟ್ಟು ಇದನ್ನ ಮಾಡ್ಕೊಂತ ಬೇಡ. ಅದಕ್ಕೆಲ್ಲ ಸತ್ತಾಳ.
ಯಜಮಾನ್ರ, ಪಾಪ ನಿಮ್ ಭಾರ ಹೊತ್ಕೊಂಡು ಈದ್ ಕೆಲ್ಸ ಮಾಡಾಕತೈತಿ, ಪಾಪ ಅದಕ್ಯಾಕ್ ಬೈತೀರಿ?
ಆ ಇವಳು ಬೇರೆ ನಿನಗೆ ಯಾಕೆ ಸಿಟ್ಟು ಬಂದ್ ಬಾ ಮಗಳ? ಇವಳಿಗೂ ನಿನಗೂ ಏನ್ ಸಂಬಂಧ?
ನೋಡ್ರಿ ಮಾವಾರ, ನನಗೂ ನಿನ್ನ ಮಗಳಿಗೂ ಏನು ಸಂಬಂಧ ಇಲ್ರಿ. ನನ್ನ ಇಟ್ಕೊಂತೆ ನನ್ನ
ಲೇ ದನ ಕಾಯ ಹಿಡಿಸಿ ಮಗಳ ಹೋದಂದ ಈಕೆ ನನ್ನ ಮಗಳಲ್ಲೋ ಮಾರೇ. ಈಕೆ ನಮ್ಮ ಶೆಟ್ರು ನಮ್ಮ ಶೆಟ್ರು ಈಗಿನ ಹಡಿಬೇಕಾದ್ರೆ ಹತ್ರ ಪತ್ರ ಕಷ್ಟ ಪಟ್ಟಲ್ಲ. ಒಂದ್ ಚೀಲ ಕಡ್ಲಿ ನಣಿ ಹಾಕಿ ಮುಂಜಾನೆ ಹೊತ್ತೆ ತಿಂದಾರ. 1 ಕೆಜಿ ಕೊಬ್ಬರಿ ಬೆಲ್ಲ ತಿಂದ ನೈಟ್ ಎಲ್ಲ ಏನ್ ಬೇಕಾದ ಮಜಾ ಮಾಡ. ಫಸ್ಟ್ ನೈಟ್ ಹಡ್ದಾರ ಲೇ ಮಾಡ, ಈಗಿನ ಫಸ್ಟ್ ನೈಟ್ ಹಡ್ದಾರ.
ಮತ್ ಬ್ಯಾರೆದವ್ರೇನ್ ಹೇಳ್ತಿದ್ದಾರ ಮಾಡ್ಯಾನ ಅವ್ರೆಲ್ಲ ತಿಂದ
ಅವ್ರ ಏನ್ ತಿಂದ ಹಡ್ದಿರ್ಬೋದು?
ನೋಡ್ರಿ, ಈಕೆ ಇವಳು ಮಗಳ ಅಲ್ಲ ಅಲ್ಲ. ಯಾಕಂದ್ರ ಈ ಮಗಂದ ಕಾಗಿ ಧ್ವನಿ ಇದ್ದಂಗ ಐತಿ, ಇವಳು ನೋಡಿದ್ರ ಕೋಗಿಲ್ ಧ್ವನಿ ಇದ್ದಂಗ ಐತೆ. ಹೆಂಗ ನಿನ್ನ ಮಗಳಾತಲ್ಲೇ ಮಂಗ್ಯನ ಮಗನ?
ಎಲ್ಲ ಬಂಡ್ ಬಡ್ಡಿ ಮಗಣ, ನಮ್ಮ ದೋತ್ರದಾಗ ಎಲಿ ಬಿಡಾಕ್ ಬಂದಿ ಯಾವ ಮಗಣ? ಸರ ಜಾಗ ಖಾಲಿ ಮಾಡ್ತೀವಿ ಚಾಡಿಸಿ.
ವಾದಿ ಅಂದ
ಹೋಗ್ತೇನೆ ಹೋಗ್ತೇನೆ, ಊರಿಗೆ ಬಂದಾಕಿ ನೀರಿಗೆ ಬರಬೇಕ.
ಹಾಗೆ
ಆಯ್ ಆಯ್.
ಏ ಹೋಗ,
ಈಗ ಬ್ಯಾಡ, ಹೋಗೋಣ ನಡಿ.
ಏ ಹೋಗ.
ಸಾಕ್ ಸಾಕಾಗಿ ಹೋತ್ವಾ ನಿನ್ ಸಂಬಂಧ, ಸಾಕ್ ಸಾಕಾಗಿ ಹೋತ್. ಅಲ್ಲ, ಒಬ್ಬಕ್ಕೆ ಊರಾಗ ಅಡ್ಡಾಡ್ಬಾರ್ದು ಅಂತೇಳಿ 100 ಸಲ ಹೇಳಿ ನೀನು ಅಂದ್ರೂ ಕೇಳವಲ್ಲಿ. ಮೊದಲ ಊರಾಗ ಕೆಟ್ಟ ಉಡಾ ಹುಡುಗರು ಅದಾವ, ಎಲ್ಲರ ಕಡೆ ಮತ್ತೆ ಹಿಂದ್ ಕರ್ಕೊಂಡು ಹೋಗಿ ಕಾಸ ಕಿವ್ಯಾಂದು ಓಲೆ ಹರ್ಕೊಂಡ ಮೂಗುಡ್ಯಾನ್ ನತ್ ಹರ್ಕೊಂಡ್ರ ಅಂತಂದ್ರ ಆ ಕಡೆ ಕಸ್ಕೊಂಡ್ ಹೋದ್ರ ಅಂತಂದ್ರ ನಾನ ಇವನ್ನೆಲ್ಲ ತುಡ್ದು ಮನುಷ್ಯನ ಕಸ್ಕೊಂಡ್ ಹೋದ್ರ ಅಂತಂದ್ರ ಎರಡು ಕೈಯಾಗ ಎಣ್ಣೆ ಹಚ್ಕೊಂಡು ಹೋಗ್ಕೋಬೇಕಾಕತ್ತೆ.
ಯಪ್ಪ, ನನ್ ಮದ್ವೆ ಯಾವಾಗ ಮಾಡ್ತಿ?
ಸಾಕು ಯವನ ಸಾಕು.
ಚಂಪಾಕಲಿ ನಮ್ಮ ಶೆಟ್ರು ಇನ್ನೊಮ್ಮೆ ಗಿಡ ಜೀವನ ಕರ್ಕೊಂಡ್ ಬರ್ತಾರ. ಕರ್ಕೊಂಬಂದ್ ಅಕ್ಕಿ ಜೋಡಿ ಸಂಸಾರ ಮಾಡಿ ನಿನ್ನ ಕೈಯಾಗ ಒಂದ್ ನಿಮ್ ಚಿಕ್ಕ ತಂಗಿ ಕೊಟ್ಟ ಆಡಸ್ ಮಗಳ ಈಕಿನಂತೆ ಒಂದ್ ವರ್ಷ ಜೋಪಾನ ಮಾಡಕ್ ಹಚ್ಚ ಆ ಬಳಕ ನಿನ್ನ ಮದ್ವೆ ಏರ್ಪಾಡು ಮಾಡ್ತಾರ ಅವ್ರ.
ಲೇ ಭೋಸಡಿಕೆ, ಅಲ್ಲಲೇ ಅಲ್ಲಲೇ ಸಣ್ಣ ಕೂಸೈತಿ ನನ್ನ ಮಗಳ, ಇನ್ನೂ ದೊಡ್ಡಾಕಿ 3 ತಿಂಗಳು ಆಗಿಲ್ಲ ಮಗಳ. ಅಲ್ಲೇ ಇಂಥ ಕೂಸಿನ ಮುಂದೆ ನಿಂತಾನೆ ಮಾತಾಡ್ತಾನಲೇ ಅವೇಕಿ ನನ್ನ ಮಗಳ. ಆದಷ್ಟು ಬಾ, ಆದಷ್ಟು ತಾಯಿ, ಆದಷ್ಟು ಲಗೋಣ ನಿನ್ನ ನಾವು ಗರಗ ಪುಂಡ್ಲಿಕ್ ನಂತಾರ ನೋಡಿ ಲಗ್ನ ಮಾಡ್ತೇನೆ. ನಡಿವ ನಡಿ, ಹೋ ನಡಿ, ನಡಿವ ಕಾಲೇಜಿ ನಡಿ, ನಡಿವ ನಿಮ್ಮ ನಡಿಯ.
ಆಯ್ತಪ್ಪ, ನಾ ಹೋಗ್ಬರ್ಲಾ? ಬಾಯ್ ಬಾಯ್.
ಶನಿ ಆ ರಾಮ ಜಾನ ಬುಟ್ಟಿದ ಬಡ್ಡಿ ದುಡ್ಡು ಕೊಟ್ಟಲ್ಲ ಅವ
ನನ್ನ ಮಗಳ ಮದುವೆ ಐತಿ, ಕೊಡಕ್ ಆಗುದಿಲ್ಲ. ಹಿಂಗ ಹೋಗಿ ಹೇಳ ನಿಮ್ ಶೆಟ್ರಿಗೆ ಅಂದ್ ಬಿಟ್ರಿ.
ಯಾರಿಗಿಲೆ?
ಹಿಂಗ ಹೋಗಿ ಹೇಳ ನಿಮ್ ಶೆಟ್ರಿಗೆ ಅಂದ್ ಬಿಟ್ರಿ.
ಆ ರಾಮಜ್ಜನ ಮಗಳು ಏನು ಚಂದ ಅದಾಳಲ್ಲ ಆಕಿ. ಆಹಾ, ಆಕಿದ ಹಿಂದ್ ನೋಡಿದ್ರು ಹಂಗ, ಮುಂದೆ ನೋಡಿದ್ರು ಹಂಗ. ಆಕೆ ಪಿಕ್ಚರ್ ಹೀರೋನೇ ಆಗ್ಯಾವಲೇ, ಪಿಕ್ಚರ್ ಹೀರೋನೇ ಆಗ್ಯಾಳ.
ಅವಳಿಗ ನಿಮ್ ಹೀರೋಡಿ ಆಗ್ಬೇಕಲ್ಲ ರೀ ಶೆಟ್ರ.
ಹ್ಞೂ ಲೇಪ ಹೋ, ಆಕಿ ಸಂಬಂಧ ಬೇಕಾದಷ್ಟು ಲಕ್ಷ ಲಕ್ಷ ಹೋಗ್ಲೇ ಕೊಡತೇನೆ.
ಆಯ್ತಡ್ರಿ ಶೆಟ್ರ, ಯಾರು ಬೇಡ ಅಂತಾರ? ಆಕೆ ಲಕ್ಷ ತಗೊಂಡು ಲಕ್ಷಪತಿ ಆಗ್ತಾಳ. ನೀವು ಲಕ್ಷ ಕೊಟ್ಟು ಅಮ್ಮ ತಾಯಿ ಯಾರಾದ್ರೂ 1 ರೂಪಾಯಿ ಹಾಕ್ರವು, ಯಾರಾದ್ರೂ ಒಂದೊಂದು ಊಟ ಹಾಕ್ರವು ಅಂತೇಳಿ ಭಿಕ್ಷೆ ಬೇಡ್ಕೊತ ಓಡೆ ಓಡಿ ತಿರ್ಕೊತ ಅಡ್ಡಾಡ್ ಬಿಡೋತ್ರಿ.
ಲೇ ಶಕುನಿ, ಅಭಿಷೇಕನ ನುಡಿದಾರಲೇ, ಆಕಿ ಹೆಂಗಾರ ಮಾಡಕ್ ಒಳಗ್ ಬಿಡೋಂಗ ಇಡಾಕೊಡಲೆ.
ಹುಡುಗರ್ ಆಯ್ತ್ ನೋಡ್ರಿ ಶೆಟ್ರ, ಯಾರ್ ಬೇಡ ಅಂತಾರು? ಹುಡುಗರ್ ನುಂಗುಯ್ದಾಡ್ ಹೊಟ್ಟಿ ಹರದ ಹರಿತೈತ್ರಿ ಶೆಟ್ರ, ಹರದ ಹರಿತೈತಿ.
ಲೇ, ನನಗೆಲ್ಲ ಗೊತ್ತಾಯ್ತು ತಡಿ. ಅದು ನಾನು ವಯಸ್ಸಾಗ ಬಾಳ ಬೇಲಿ ಪಿಲಿ ಸಿಗದಾಡ ಮಾಡ್ಯಾನಿಲ್ಲ.
ನೀವು ವಯಸ್ಸಾಗ ಬೇಲಿ ಪಾಲಿ ಸಿಗದಾಡಿರ್ಬಹುದ, ಆದ್ರೆ ಹಿಂದಿನ ಹಿರಿಯಾರ ಹೇಳ್ಯಾರ, ಮಾಡಿ ದುಂಡು ಮಾರಯ್ಯ ಅಂತೇಳಿ. ಹಂಗ ನೀವು ಮಾಡಿದ್ದು ನೀವು ಉಣುದ್ದ ನಡ್ರಿ ಶೆಟ್ರ, ನೀವು ಉಣುದ್ರ ನಡ್ರಲ್ಲ.
ಮತ್ತೆ ನಾ ಮಾಡಿದ ಮಗ ಇವ್ ತಿನ್ನೋ ಕಾತಾನ.